ಮೇಡಮ್, ವಡೆ ತಿಂದ್ವಿ, ಮತ್ತೆ ಅವರೆಕಾಳುದು ದೋಸೆ ತಿಂದ್ವಿ, ಅವರೆಕಾಳು ಹೋಳಿಗೆ ತಿಂದ್ವಿ, ಇವಾಗ ಪಕೋಡ.
ಬ್ಯಾಂಗ್ಳೂರಿನ ಬಸವನಗುಡಿ ನ್ಯಾಷನಲ್ ಕಾಲೇಜ್ ಮೈದಾನದಲ್ಲಿ ಅವರೆಕಾಳು ಮೇಳ ಆರಂಭವಾಗಿದೆ. ಇಲ್ಲಿಗೆ ಬಹುದೊಡ್ಡ ಸಂಖ್ಯೆಯಲ್ಲಿ ಜನರು ಬಂದು ಅವರೆಕಾಳಿನ ವಿಶೇಷ ಪದಾರ್ಥಗಳನ್ನು ಎಂಜಾಯ್ ಮಾಡ್ತಾ ಇದ್ದಾರೆ. ಅವರೆಕಾಳಿನಿಂದ ವೆರೈಟಿ ವೆರೈಟಿಗಳ ಫುಡ್ಗಳನ್ನು ಇಲ್ಲಿ ತಯಾರಿಸಲಾಗಿದೆ. ಆಹಾರ ಪ್ರಿಯರು ಇಲ್ಲಿಗೆ ಭೇಟಿ ಕೊಟ್ಟು ವಿವಿಧ ಖಾದ್ಯಗಳನ್ನು ಸವಿತಾ ಇದ್ದಾರೆ, ಎಂಜಾಯ್ ಮಾಡ್ತಾ ಇದ್ದಾರೆ. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಅವರೆಕಾಳು ಮೇಳ ಆರಂಭವಾಗಿದೆ. ಬಸವನಗುಡಿ ನ್ಯಾಷನಲ್ ಕಾಲೇಜು ಮೈದಾನದಲ್ಲಿ 25ನೇ ವರ್ಷದ ಅವರೆ ಮೇಳ ವೈವಿಧ್ಯಮಯ ಅವರೆ ಖಾದ್ಯಗಳಿಂದ ಜನರನ್ನು ಸೆಳೆಯುತ್ತಿದೆ. ಡಿಸೆಂಬರ್ 27ರಿಂದ ಆರಂಭವಾಗಿರುವ ಅವರೆ ಮೇಳ ಜನವರಿ 5ರವರೆಗೆ ನಡೆಯಲಿದೆ. ಸಾವಿರಾರು ಸಂಖ್ಯೆಯಲ್ಲಿ ಖಾದ್ಯಪ್ರಿಯರು ಮೇಳಕ್ಕೆ ಬಂದು ಅವರೆಕಾಳು ಸೊಗಡಿಗೆ ಮನಸೋತಿದ್ದಾರೆ. 25ನೇ ವರ್ಷದ ಹಿನ್ನೆಲೆಯಲ್ಲಿ ಅವರೆ ಮೇಳ 10 ದಿನಗಳ ಕಾಲ ನಡೆಯುತ್ತಿದೆ. ಹಿಂದೆಲ್ಲ ಅದು 5 ದಿನಗಳ ಕಾಲ ನಡೆಯುತ್ತಿತ್ತು. ಅವರೆ ಬೇಳೆಗಳ ಸಿಹಿ ತಿಂಡಿಗಳು, ಖಾದ್ಯಗಳಾದ ಸಾರು, ಹೋಳಿಗೆ, ದೋಸೆ, ಉಪ್ಪಿಟ್ಟು, ಜಾಮೂನು, ನಿಪ್ಪಟ್ಟು, ಕೋಡ್ಬಳೆ ಮತ್ತು ಬಿರಿಯಾನಿ, ಪಲಾವ್ ಸೇರಿದಂತೆ 150ಕ್ಕೂ ಹೆಚ್ಚು ಭಕ್ಷ್ಯಗಳನ್ನು ತಯಾರಿಸಲಾಗಿದೆ. ಮೇಳಕ್ಕಾಗಿ 30 ಟನ್ನಕ್ಕಿಂತಲೂ ಹೆಚ್ಚು ಅವರೆಕಾಯಿಗಳನ್ನು ಬಳಸಲಾಗಿದೆ.
ಬೇರೆ ಚಾಟ್ಸು, ಮೈಸೂರು ಪಾಕು, ಜಿಲೇಬಿ.
ಚೆನ್ನಾಗಿದೆ.
ಹಾ, ಚೆನ್ನಾಗಿದೆ.
ಮೈಸೂರು ಪಾಕು ಮತ್ತು ಜಾಮೂನು ಎಲ್ಲ ಟ್ರೈ ಮಾಡಿದೆವು, ಚೆನ್ನಾಗಿತ್ತು. ಐಸ್ ಕ್ರೀಮ್ ಚೆನ್ನಾಗಿದೆ, ಮತ್ತು ಎಲ್ಲ ಟ್ರೈ ಮಾಡಿ.
ಬಾಯಲ್ಲಿ ನೀರೂರಿಸುವ ಖಾದ್ಯಗಳು ಅವರೇ ಮೇಳದಲ್ಲಿ ತೆರೆಯಲಾಗಿರುವ 100ಕ್ಕೂ ಹೆಚ್ಚು ಮಳಿಗೆಗಳಲ್ಲಿ ಅವರೆಕಾಳಿನಿಂದ ಸಿದ್ಧಪಡಿಸಿದ ತರಹೇವಾರಿ ಖಾದ್ಯಗಳು ಬಾಯಲ್ಲಿ ನೀರೂರಿಸುತ್ತಿವೆ. ಅವರೆಬೇಳೆ ಐಸ್ ಕ್ರೀಮ್, ಸಾರು, ಪಲ್ಯ, ಉಪ್ಪಿಟ್ಟು, ಜಾಮೂನು, ಹೋಳಿಗೆಯಂತಹ ಖಾದ್ಯಗಳ ಘಮಲು ಅವರೆ ಮೇಳದತ್ತ ಜನರನ್ನು ಕೈಬೀಸಿ ಕರೆದಿದೆ. ಅವರೆ ಮೇಳೆಯಿಂದ ತರಹೇವಾರಿ ಖಾದ್ಯಗಳನ್ನು ತಯಾರಿಸುವಲ್ಲಿ ಬಾಣಸಿಗರು ನಿರತರಾಗಿದ್ದಾರೆ. ವಿವಿಪುರಂನ ಫುಡ್ ಸ್ಟ್ರೀಟ್ನಲ್ಲಿರುವ ವಾಸವಿ ಕಾಂಡಿಮೆಂಟ್ಸ್ ಮಾಲೀಕರಾದ ಗೀತಾ ಶಿವಕುಮಾರ್ ಅವರು 2000ನೇ ಇಸವಿಯಲ್ಲಿ ಆರಂಭಿಸಿದ ಈ ಮೇಳವು ಬೆಂಗಳೂರಿನ ಅತಿದೊಡ್ಡ ಆಹಾರ ಉತ್ಸವಗಳಲ್ಲಿ ಒಂದು. ಗೀತಾ ಅವರ ಮಗಳು ಸ್ವಾತಿ ಕೆಎಸ್ ಈಗ ಈ ಮೇಳದ ಉಸ್ತುವಾರಿ ನೋಡಿಕೊಳ್ಳುತ್ತಿದ್ದಾರೆ.
ರೈತರಿಗೋಸ್ಕರ ಅಂತ ಶುರುವಾಗಿದ್ದು, ಅದು ಇಷ್ಟು ಮಟ್ಟಕ್ಕೆ ಬೆಳ್ಕೊಂಡು ಹೋಗಿದೆ. 4 ರೈತರಿಂದ ಶುರುವಾಗಿ ಇವತ್ತು ನಮ್ಮೊಂದಿಗೆ 500ಕ್ಕಿಂತ ಹೆಚ್ಚು ರೈತರು ಜೊತೆಗೂಡಿ ಮೇಳವನ್ನು ಆಚರಣೆ ಮಾಡ್ತೀವಿ. ಸೊ ಎಲ್ಲರಿಗೂ ಒಳ್ಳೇದಾಗ್ತಾ ಇದೆ, ಎಲ್ಲರೂ ಎಂಜಾಯ್ ಸಹ ಮಾಡ್ತಾ ಇದ್ದಾರೆ. ಅವರೆಕಾಳು ವಡೆ, ಅವರೆಕಾಳು dosa is most favourite, but last ಇಯರಿಂದ ಅವರೆಕಾಳು ice cream is more enjoyed by people.
2017ರಲ್ಲಿ ದೊಡ್ಡ ಕಂಪನಿಯ ಕೆಲಸಕ್ಕೆ ರಾಜೀನಾಮೆ ನೀಡಿದ ಸ್ವಾತಿ ಅವರು ತಾಯಿಯೊಂದಿಗೆ ಕಾಂಡಿಮೆಂಟ್ಸ್ ವಹಿವಾಟು ನೋಡಿಕೊಳ್ಳುತ್ತಿದ್ದಾರೆ. ಈ ಮೇಳಕ್ಕೆ ಕಳೆದ 6 ತಿಂಗಳಿಂದ ದೊಡ್ಡ ಪ್ರಮಾಣದಲ್ಲಿ ತಯಾರಿ ನಡೆಸುತ್ತಿದ್ದಾರೆ. ಮೊದಲದಾಗಿ 5ರ ಬದಲು ಈ ಬಾರಿ 10 ದಿನಗಳ ಮೇಳ ನಡೆಯಲಿದೆ. ಹೆಚ್ಚು ರೈತರು, ಹೆಚ್ಚು ಉತ್ಪನ್ನಗಳು ಮತ್ತು ಹೆಚ್ಚು ಮಳಿಗೆಗಳು ಬರಲಿವೆ. ಈ ಮೇಳಕ್ಕೆ ಮಾಗಡಿ, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ಚಿಂತಾಮಣಿ ಮತ್ತು ಕೋಲಾರದಿಂದ ಅವರೆಕಾಯಿಗಳು ಬಂದಿವೆ. ಹವಾಮಾನ ವೈಪರೀತ್ಯದಿಂದಾಗಿ ಸ್ವಲ್ಪ ತಡವಾಗಿ ಬೇಳೆ ನಗರಕ್ಕೆ ಬರುತ್ತಿದೆ ಎಂದು ಸ್ವಾತಿಯವರು ಹೇಳಿದ್ದಾರೆ.
ಈ ವರ್ಷ ತುಂಬ ಕಾಸ್ಟ್ಲಿ ಇದೆ, ಯಾಕೆಂದರೆ ಅನ್ಸೀಸ್ನಲ್ ರೇನ್ಸ್ ಬಂದಿದ್ದಕ್ಕೆ ಅವರು ಬೆಳೆ ಸರಿಗೆ ಬಂದಿಲ್ಲ. ಸೊ ಹೂವು ಉದುರೋದ್ರೆ ಮಳೆಯಿಂದ ಸೊ ಬೆಳೆ ಬರೋದಿಲ್ಲ.
ಸೊ ಅವ್ರಿಗೂ ತುಂಬ ಲಾಸ್ ಆಗಿದೆ. ಬಟ್ ಇನ್ನು ಮುಂದೆ ಬೆಳೆ ಚೆನ್ನಾಗಿ ಬರಬಹುದು ಅಂತ ಅನ್ಕೋತಾ ಇದ್ದಾರೆ, ನೋಡಬೇಕು. ಬಟ್ ಈ ವರ್ಷ ಈಗ ಸದ್ಯಕ್ಕೆ ಬೆಳೆ ಜಾಸ್ತಿ ಇದೆ. ರೇಟು I think 50 ರೂಪಾಯಿ ಪರ್ ಕೆಜಿ ಅವರೆಕಾಯಿ.
ಹವಾಮಾನ ಕೊರತೆಯಿಂದಾಗಿ ಅವರೇ ಬೇಳೆ ಕೆಜಿಗೆ ಸುಮಾರು 600 ರೂಪಾಯಿಗಳಷ್ಟಿತ್ತು, ಇದೀಗ 350 ರೂಪಾಯಿಗೆ ಆಗಿದೆ. 25ನೇ ವರ್ಷದ ಅವರ ಮೇಳಕ್ಕೆ ಜನರಿಂದ ಉತ್ತಮ ಪ್ರತಿಕ್ರಿಯೆ ಸಿಕ್ಕುತ್ತಿದ್ದು, ಅವರೇ ಮೇಳದಲ್ಲಿ ಜನಸಂದಣಿ ಹೆಚ್ಚುವುದರಿಂದ ನಿರ್ವಹಣೆ, ಪೇಮೆಂಟ್, ಇಂಟರ್ನೆಟ್ ಸಮಸ್ಯೆ ಎದುರಾಗುವ ಆತಂಕದಿಂದ ವೈಫೈ ಸೌಲಭ್ಯಗಳನ್ನು ಒದಗಿಸಲಾಗಿದೆ. ನೂಕುನುಗ್ಗಲು ತಡೆಯಲು ಎಕ್ಸೆಸ್ ಕೌಂಟರ್ಗಳನ್ನು ತೆರೆದಿದ್ದಾರೆ. ಮೇಳದಲ್ಲಿ ಭಾಗವಹಿಸುವವರು ಬುಕ್ ಮೈ ಶೋ ಪ್ಲಾಟ್ಫಾರ್ಮ್ನಲ್ಲಿ ಮುಂಗಡ ಬುಕ್ಕಿಂಗ್ ಮಾಡುವ ಸೌಲಭ್ಯಗಳನ್ನು ಕೂಡ ಪರಿಚಯಿಸಿದ್ದಾರೆ.
ನೆನ್ನೆ ನಾನು ಒಬ್ಬನೇ ಬಂದಿದ್ದೆ, ಇವತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ಕರ್ಕೊಂಡ್ ಬಂದಿದ್ದೀನಿ ಮೇಡಮ್. ಬಿಡಿ ಮೇಡಮ್, ವಡೆ ತಿಂದ್ವಿ, ಮತ್ತೆ ಅವರೆಕಾಳುದು ದೋಸೆ ತಿಂದ್ವಿ, ಅವರೆಕಾಳು ಹೋಳಿಗೆ ತಿಂದ್ವಿ, ಇವಾಗ ಪಕೋಡ, ಇದು ಆಲೂಗಡ್ಡೆದು ತಿಂತಾ ಇದೆ ಅವರೆಕಾಳುದು. ಹೌದು ಮೇಡಮ್. ಮತ್ತೆ ಇವಾಗ ಅವರೆಕಾಳು ಐಸ್ ಕ್ರೀಮ್ ನೆಕ್ಸ್ಟ್ ತಿನ್ನಕ್ಕೆ ಹೋಗ್ತೀವಿ madam.
Pizza, burger, Chinese food ತಿಂದು ಬೋರಾದ ಆಹಾರ ಪ್ರಿಯರಿಗೆ ಅವರೆಕಾಳಿನಿಂದ ಮಾಡಿದ ವಿವಿಧ ಭಕ್ಷ್ಯಗಳನ್ನು ತಿನ್ನುವ ಒಂದು ಚಾನ್ಸ್ ಸಿಕ್ಕಿದೆ. ಅವರೆಕಾಳಿನ ಐಸ್ ಕ್ರೀಮ್, ಅವರೆಕಾಳಿನ ಹೋಳಿಗೆ, ಅವರೆಕಾಳಿನ ಸ್ವೀಟ್ ಮುಂತಾದವುಗಳನ್ನೆಲ್ಲ ಈ ಮೇಳದಲ್ಲಿ ತಿನ್ನಬಹುದು. ನೀವು ಎಂಜಾಯ್ ಕೂಡ ಮಾಡಬಹುದು. ಕ್ಯಾಮ್ರಾ ಪರ್ಸನ್ ಕೀರ್ತಿಗ್ ಜೊತೆ ಪೂರ್ಣಿಮಾ, the federal news Karnataka, Bangalore. ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.